ಆತ್ಮೀಯ ರೈತ ಬಾಂಧವರೇ, ಮಾಗಿ ಉಳುಮೆಯಿಂದ ಆಗಿರ್ತಕ್ಕಂಥ ಒಂದು ಅನುಕೂಲ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಗೆ, ಈ ಒಂದು ಲೈವ್ದಲ್ಲಿ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಸ್ನೇಹಿತರೆ. ಮಾಗಿ ಉಳುಮೆ ಅನ್ನೋದು ಒಂದು, ಅದರ ಬಗ್ಗೆ ಹೇಳಬೇಕಾದ್ರೆ ಭಾಳಷ್ಟು ವಿಷಯ ಇದೆ, ಅದನ್ನು ಹೇಳ್ತೀನಿ. ಕಮೆಂಟ್ ಹಾಕಿ ನೋಡೋಣ. ಯಾರ್ಯಾರು ಲೈವ್ಗೆ ಆನ್ ಇದ್ದೀರಾ ಎಲ್ಲರೂ ಕಮೆಂಟ್ ಹಾಕಿ ಮಾತಾಡಿ ನೋಡೋಣ. ಕಮೆಂಟ್ ಹಾಕಿ ಮಾಗಿ ಉಳುಮೆ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಲೈವಲ್ಲಿ ಯಾರು ಜಾಯ್ನ್ ಆಗಿದ್ದಾರೆ ಅವರು ಕಮೆಂಟ್ ಹಾಕಿ ನೋಡೋಣ. ಕಮೆಂಟು, ಶೇರು, ಕಮೆಂಟು ತುಂಬ ಮುಖ್ಯವಾದ್ದು. ಲೈಕು, ಶೇರು, ಕಮೆಂಟು ಯೂಟ್ಯೂಬರ್ಗಳು ಇಷ್ಟಪಡತಕ್ಕಂಥ ಒಂದು ಕಾರ್ಯ ಇದು. ಯಾರೋ ಒಬ್ಬರು ಜಾಯ್ನ್ ಆಗಿದ್ದೀರಾ, ಕಮೆಂಟ್ ಹಾಕಿ ನೋಡೋಣ. ಹಾಯ್ ಅಂತ ಕಮೆಂಟ್ ಹಾಕಿ. ಮಾಡತಕ್ಕಂಥ ಕೆಲಸದ ಬಗ್ಗೆ ಉತ್ತಮ ಮಾಹಿತಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ಹೇಳ್ತೀನಿ ಸ್ನೇಹಿತರೆ. ಕಮೆಂಟ್ ಹಾಕಿ ಲೈವ್ಗೆ ಒಂದು like, share, comment. All top messages, community teacher, top messages, all messages ಎಲ್ಲವನ್ನು. ಒಬ್ಬರು ಇದ್ದೀರಾ ಲೈವಲ್ಲಿ ಜಾಯ್ನ್ ಆಗಿದ್ದೀರಾ, thank you very much. ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ ಧನ್ಯವಾದ. ನಾವು ಕೃಷಿಯಿಂದ ಖುಷಿ ಚಾನಲ್ದಿಂದ Balesh Manas ಅಂತ ಲೈವ್ಗೆ ಸ್ವಾಗತ ನಿಮಗೆ. ಏನಾದರೂ ಕಮೆಂಟ್ ಹಾಕಿ ಲೈವ್ನಲ್ಲಿ ಒಂದು ಮಾಗಿ ಉಳುಮೆ ಬಗ್ಗೆ. ಆ್ಯಕ್ಚುಲಿ ಮಾಗಿ ಉಳುಮೆ ಅನ್ನೋದು ಫೆಬ್ರವರಿಯಿಂದ ಸ್ಟಾರ್ಟ್ ಆಗುತ್ತೆ. ಮಾಗಿ ಫೆಬ್ರವರಿಯಲ್ಲಿ ಮಾಡಿರತಕ್ಕಂಥ ಒಂದು ಉಳುಮೆಗೆ ಮಾಗಿ ಉಳುಮೆ ಅಂತ ನಾವು ಅನ್ಬೋದು ಸ್ನೇಹಿತರೆ. ಜನವರಿ 15ರಿಂದ February last week, March end ತನಕ ನಾವು ಮಾಗಿ ಉಳುಮೆಯನ್ನು ಮಾಡ್ಕೊಳ್ಬೋದು. ಮಾಗಿ ಉಳುಮೆಯಿಂದ ನಮಗೆ ಸಾಕಷ್ಟು ಒಂದು ಭೂಮಿ ಫಲವತ್ತತೆ, ಭೂಮಿಯಲ್ಲಿ ನೀರನ್ನು, ಮಳೆ ಆದರೆ ನೀರನ್ನು ಹಿಡಿದಿಟ್ಟುಕೊಳ್ಳುವಂಥ ಒಂದು ತಾಕತ್ತಾಗಿರ್ಬೋದು, ಶಕ್ತಿ ಆಗಿರ್ಬೋದು ಬರ್ತದೆ ಅನ್ಬೋದು. ಅದರ ಸಲುವಾಗಿ ನಾವು ಈ ಒಂದು ಲೈವ್ಗೆ ಬಂದಿದ್ದೀನಿ ಸ್ನೇಹಿತರೆ. ಲೈವ್ಗೆ ಬಂದವರು ಲೈವ್ಗೆ ಒಂದು ಲೈಕ್ ಕೊಟ್ಟು ಏನಾದರೂ ಕಮೆಂಟ್ ಹಾಕಿ ಅದರ ಬಗ್ಗೆ ಒಂದು ಚರ್ಚೆ ಮಾಡೋಣ.
ನಾನು ಫಸ್ಟ್ ಟೈಮ್ ಲೈವ್ಗೆ ಬಂದಿದ್ದೀನಿ. ಈಗ ಕಳೆದ ಒಂದು 2-3 ತಿಂಗಳಿಂದ ಯಾವುದೇ ಒಂದು ಲೈವ್ನಲ್ಲಿ ನಾನು ಭಾಗವಹಿಸಿಲ್ಲ. ಒಂದು ನೇರ ಪ್ರಸಾರ, ರೈತರಿಂದ ರೈತರಿಗೋಸ್ಕರ ಲೈವ್ ನೇರ ಪ್ರಸಾರ ನೀವು ನೋಡ್ಬೋದು. ಇಲ್ಲಿ ನಾವು ಉಳುಮೆಯನ್ನು ಮಾಡ್ತಾ ಇದ್ದೀವಿ. ಯಾವ ರೀತಿ ಉಳುಮೆ, ಮುಂದಿನ ಬೆಳೆ ಯಾವುದು, ಯಾವ ರೀತಿ ಉಳುಮೆ ಮಾಡಬಹುದು, ಆಳ ಉಳುಮೆ ಮಾಡಬೇಕು, ಯಾವ ಥರ ಮಾಡಬೇಕು ಅನ್ನೋದನ್ನು ಕೂಡ ಇಲ್ಲಿ ಚರ್ಚೆ ಮಾಡೋಣ. ಲೈಕ್ ಕೊಟ್ಟು ಶೇರ್ ಕಮೆಂಟು ಮಾಡಿ ಸ್ನೇಹಿತರೆ, ಲೈಕ್ ಕೊಡಿ. ಹಾಗೆ ಬಂದವರು ಲೈವ್ಗೆ ಜಾಯಿನ್ ಆದವರು ಲೈಕ್ ಕೊಡಿ. ನಿಮ್ಮ ಲೈಕು ನಿಮ್ಮ ಕಮೆಂಟು ನಮಗೆ ಉತ್ಸಾಹವನ್ನು ತೋರಿಸ್ತದೆ ಅನ್ಬೋದು. ಏನಿಲ್ಲ, ಒಂದು ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ಲೈವ್ ಮಾಡ್ತೀನಿ ಸ್ನೇಹಿತರೆ. ಮಾಗಿ ಉಳುಮೆಯ ಬಗ್ಗೆ ಒಂದು ಏನು ಅನುಕೂಲ ಇದೆ ಮಾಗಿ ಉಳುಮೆಯಿಂದ, ಮತ್ತು ಯಾವ ಟೈಮ್ದಾಗ ನಾವು ಆ ಉಳುಮೆಯನ್ನು ಮಾಡಬೇಕು, ಬೆಳೆ ಖಾಲಿ ಆದ ನಂತರ ನಾವು ಉಳುಮೆಯನ್ನು ಮಾಡುವುದು ಸೂಕ್ತ. ಬೇಗನೆ ಎಷ್ಟು ಬೇಗ ನಾವು ಒಂದು ಉಳುಮೆಯನ್ನು ಮಾಡ್ತೀವಿ ಅಷ್ಟು ನಮಗೆ ಮುಂದಿನ ಅನುಕೂಲ. ಭೂಮಿಯ ಬಿಸಿಲಿಗೆ ಬಿಡುವುದರಿಂದ ಆಗತಕ್ಕಂಥ ಅನುಕೂಲ ಭಾಳಷ್ಟಿವೆ ಸ್ನೇಹಿತರೆ. ಮೊದಲಿನ ಕಾಲದಲ್ಲಿ ಉಳುಮೆಯನ್ನು ಮಾಡಿದವರು ಈ ಟೈಮ್ದಾಗ ಕನ್ಯಾ ನೋಡಲು ಕೂಡ ಹೋಗ್ತಾಯಿದ್ರು. ಕನ್ಯಾ ನೋಡೋ ಟೈಮ್ದಾಗ ಅವರ ರೈತರ ಮಕ್ಕಳ ಜಮೀನುಗಳನ್ನು ನೋಡ್ತಾಯಿದ್ರು. ರೈತರ ಮಕ್ಕಳ ಜಮೀನನ್ನು ನೋಡಿದ ಟೈಮ್ದಾಗ ಈ ಟೈಮ್ದಾಗ ನಾವು ಏನಾದರೂ ಉಳುಮೆ ಈ ಗಳೆ ಹೊಡೆಯುವಂಥ ಒಂದು ಕೆಲಸವನ್ನು ಮಾಡಿರಲಿಲ್ಲ ಅಂದ್ರೆ ಇವರು ರೈತರೇ ಅಲ್ಲ ಅನ್ನುವಂಥ ಪರಿಸ್ಥಿತಿ ಇರ್ತಿತ್ತು. ಅಂದ್ರೆ ನಮ್ಮ ಹಿರಿಯರು ಈ ರೀತಿ ಒಂದು ಮಾಗಿ ಉಳುಮೆ ಬಗ್ಗೆ ಅಷ್ಟೊಂದು ಕಾಳಜಿಯನ್ನು ತಗೊಳ್ತಾ ಇದ್ರು. ಅದಕ್ಕಾಗಿ ಸ್ನೇಹಿತರೆ, ಲೈಕು ಶೇರು ಕಮೆಂಟು, ನಾನು ಏನಾದರೂ ನೀವು ಕಮೆಂಟ್ ಮಾಡಿದರೆ ನಾನು ಮುಂದಿನ ಒಂದು ಕಮೆಂಟ್ ಬಗ್ಗೆ ಒಂದು ರಿಪ್ಲೈನ ಮಾಡ್ಬೋದು. ನೀವು ಕಮೆಂಟ್ ಮಾಡಲೇ ಇಲ್ಲ ಅಂದರೆ ನಾನು ಹಾಗೇ ಲೈವ್ನ ನೀವು ಯಾವಾಗಲಾದರೂ ನೋಡ್ಕೊಳ್ಳಿ ಇದನ್ನು. ಈ ಲೈವ್ ಬಗ್ಗೆ ನಾನು ಒಂದು ಮಾತಾಡಬೇಕಾದ್ರೆ ಒಂದು ಅನುಕೂಲವಾದಂಥ ರೈತರಿಗೆ ಉಪಯುಕ್ತವಾದಂಥ ಮಾಹಿತಿಯನ್ನು ಇಲ್ಲಿ ತಂದಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ ಸ್ನೇಹಿತರೆ. ನೀವು ಇದರ ಬಗ್ಗೆ ಕಮೆಂಟ್ ಕೂಡ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಟ್ಕೊಂಡು ಬನ್ನಿ ಯಾರು ಬಂದವರು. ಇದರ ಬಗ್ಗೆ ನಾನು ಒಂದು ವಿಡಿಯೋ ಕೂಡ ನಾವು ಪೂರ್ಣವಾಗಿ ಮಾಡ್ತಾಯಿದ್ದೀನಿ. ಮಾಗಿ ಉಳುಮೆಯಿಂದ ಆಗತಕ್ಕಂಥ ಅನುಕೂಲ ಏನು, ಯಾಕೆ ಮಾಗಿ ಉಳುಮೆ ಅಂತ ಹೆಸರಿದೆ, ಅದಕ್ಕೂ ಮಾಗು ಅಂದರೆ ಏನು ಅಂತಕ್ಕಂಥದ್ದನ್ನಲ್ಲಿ ಚರ್ಚೆ ಮಾಡೋಣ ಸ್ನೇಹಿತರೆ. Please like and share comment. ಹಾಗೆ ಲೈವ್ಗೆ ಎಲ್ಲರೂ ಜಾಯ್ನ್ ಆಗಿ ನಮ್ಮ ರೈತ ಬಾಂಧವರು, ರೈತರಿಂದ ರೈತರಿಗೋಸ್ಕರ ರೈತನಾಗಿ ಈ ಲೈವ್ನ ಮಾಡ್ತಾಯಿದ್ದೀನಿ ಸ್ನೇಹಿತರೆ.
ನಿಮ್ಮ ಪ್ರೋತ್ಸಾಹ ನಮಗೆ ಉತ್ಸಾಹ. ಯಾರೆಲ್ಲ ಕಮೆಂಟ್ ಮಾಡ್ತೀರಾ ಮಾಡಿ. ನೀವು ಕಮೆಂಟ್ ಮಾಡದೇ ಇದ್ದರೆ ಇಲ್ಲಿ ಲೈವ್ಗೆ ಏನೂ ಒಂದು ಅರ್ಥನೇ ಇರಲ್ಲ. ನಿಮ್ಮ ಪ್ರೋತ್ಸಾಹ ನಮಗೆ ಇಲ್ಲಿ ಉತ್ಸಾಹ ಅನ್ಬೋದು. ಜನವರಿ ಟು ಮಾರ್ಚ್ ತನಕ ನಾವು ಈ ಉಳುಮೆಯನ್ನು, ಮಾಗಿ ಉಳುಮೆ ಅಂತಾರೆ ಸ್ನೇಹಿತರೆ. ಗರಿಕೆ ಹಾಗೆ ಜೇಕು ಇರ್ತಕ್ಕಂಥ ಜಮೀನು, ಡ್ರೈ ಏರಿಯಾದಲ್ಲಿ ನಾವು ಸಾಕಷ್ಟು ಆಳವಾಗಿ ಒಂದು ಉಳುಮೆಯನ್ನು ಮಾಡಿಕೊಂಡ್ರೆ ನಮಗೆ ಮುಂದಿನ ಒಂದು ಮಾಡ್ತಕ್ಕಂಥ ಒಂದು ಬೆಳೆಗೆ ಒಂದು ಉತ್ತೇಜನ, ಹಾಗೆ ಮಳೆ ನೀರನ್ನು ಹಿಡಿದಿಟ್ಟುಕೊಳ್ಳುವಂಥ ಒಂದು ಸಾಮರ್ಥ್ಯ, ಹಾಗೆ ಭೂಮಿಯ ಫಲವತ್ತತೆ, ಸೂಕ್ಷ್ಮಾಣುಜೀವಿಗಳು ಅಂದ್ರೆ ವೈರಿ ಕೀಟಗಳಾಗಿರ್ಬೋದು, ಗೊಣ್ಣೆ ಹುಳು ಆಗಿರ್ಬೋದು, ಹಾಗೆ ಸಾಕಷ್ಟು ವೈರಿ ಕೀಟಗಳನ್ನು, ಶತ್ರು ಕೀಟಗಳನ್ನು ನೀವು ನೋಡಿರ್ಬೋದು. ಅಂಥ ಕೀಟಗಳನ್ನೆಲ್ಲ ನಾವು ನಿರ್ವಹಣೆ ಮಾಡ್ಬೋದು. ಯಾವುದೇ ಬೆಳೆ ಮಾಡಿದರೂ ಕೂಡ ನಾವು ಒಂದು ಸಕ್ಸಸ್ಸನ್ನು ಕಾಣ್ಬೋದು. ಬಿಸಿಲಿನಿಂದ ಕೂಡ ಭೂಮಿ ಫಲವತ್ತತೆ ಆಗ್ತದೆ. ಕಡಿಮೆ ಅಂದ್ರೂ ಒಂದು 60ರಿಂದ 70 ದಿವಸ ನಾವು ಬಿಸಿಲಿಗೆ ಭೂಮಿಯನ್ನು ಬಿಟ್ಟಿದ್ದು ಆದರೆ ಸ್ನೇಹಿತರೆ, ಅದರಿಂದ ಒಂದು ತುಂಬ ಭೂಮಿಗೆ ಅನುಕೂಲ ಇದೆ. ಆ ಒಂದು ಉದ್ದೇಶದಿಂದ ಈ ಒಂದು ಲೈವ್ ವಿಡಿಯೋನ ಮಾಡ್ತಾಯಿದ್ದೀನಿ. ಇದನ್ನು ನಾನು ಮಾಗಿ ಉಳುಮೆಯಿಂದ ಆಗ್ತಕ್ಕಂಥ ಅನುಕೂಲಗಳು ಇದರ ಬಗ್ಗೆ ಒಂದು ವಿಶೇಷವಾದ ವಿಡಿಯೋನು ಕೂಡ ಒಂದು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಉತ್ಸಾಹ ಇದೇ ರೀತಿ ಇರಲಿ. ಹಾಗೆ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಕಮೆಂಟ್ ಒಂದು ಈಗ ನಾನು ಹೆಚ್ಚು ಕಡಿಮೆ ಒಂದು 7-8 ನಿಮಿಷ ಆಯಿತು ನಾನು ಲೈವಿಗೆ ಬಂದು, ಒಬ್ಬರು ಕೂಡ ಒಂದು ಕಮೆಂಟ್ ಮಾಡ್ತಾಯಿಲ್ಲ. ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ಏನೋ ಒಂದು ಆನ್ಸರ್ ಮಾಡ್ಬೋದು, ಅದರ ಬಗ್ಗೆ ನಾನು ಕೂಡ ಮಾತಾಡ್ಬೋದು ಅನ್ನೋ ಉದ್ದೇಶದಿಂದ ನಿಮ್ಗೆ ಈ ಕಮೆಂಟ್ನ ಅಪೇಕ್ಷೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಕಮೆಂಟನ್ನು ನೀವು ಹಾಕ್ಬೋದು. Top messages, all messages, fan friending, Mohan none. ಈ ರೀತಿ ಒಂದು ನಮ್ಮ ಲೈವ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕೃಷಿಯಿಂದ ಖುಷಿ, ಕೃಷಿಯಿಂದ ಖುಷಿ ಇದೆ ಅಂತಕ್ಕಂಥ ಒಂದು ಚಾನಲ್ ಹೆಸರಿಟ್ಟುಕೊಂಡೇ ಕೃಷಿಯನ್ನು ಮಾಡ್ತಾ ಬಂದಿದ್ದೀನಿ ಸ್ನೇಹಿತರೆ. ತುಂಬ ಒಂದು ಉತ್ತಮವಾದ ಮಾಹಿತಿಯನ್ನು ಇಟ್ಕೊಂಡು ಬಂದಿದ್ದೀನಿ. ಆದರೂ ಕೂಡ ಯಾವುದೇ ಒಂದು ಕಮೆಂಟು ಬರ್ತಾ ಇಲ್ಲ. ಪರವಾಗಿಲ್ಲ, ನಾನು ಹೆಚ್ಚು ಕಡಿಮೆ ಯಾವುದೇ ಒಂದು ಲೈವ್ಗೆ ಬಂದೇ ಇಲ್ಲ. ಬರೋದು ಹೊಸಬ್ರು ಬರೋದು ವಿಶೇಷ. ಇಂಥ ಬಿಸಿಲಾಗ ಎಲ್ಲರೂ ರೆಸ್ಟ್ ತೊಗೊಳ್ತಕ್ಕಂಥ ಟೈಮ್ದಾಗ ನಾವು ಲೈವ್ ಬಂದಿದ್ದೀವಿ. ಒಬ್ಬರು ಕೂಡ ಕಮೆಂಟ್ ಮಾಡ್ತಾಯಿಲ್ಲ. ಯಾವಾಗಲಾದರೂ ಕಮೆಂಟ್ ಮಾಡಿ, ನೆಕ್ಸ್ಟ್ ಟೈಮ್ ಆದರೂ ನೀವು ನೋಡ್ಕೊಳ್ಬೋದು ಇದನ್ನು.
ಒಬ್ಬರೇ ಒಬ್ಬರು ಇದ್ದಾರೆ, ಯಾರು ಅಂತ ಗೊತ್ತಿಲ್ಲ. ಕಮೆಂಟ್ ಹಾಕಿದರೆ ನೀವು ಯಾರು ನಮ್ಮ ಲೈವ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ ಅಂತ ನಾನು ಹೇಳ್ಬೋದು. ಕಮೆಂಟ್ ಹಾಕಿದರೆ ಮಾತ್ರ ನಾನು ಹೇಳಲು ಸಾಧ್ಯ. ಯಾರೆಲ್ಲ ಜಾಯ್ನ್ ಆಗ್ತೀರಾ ಆಗಿ ನಮ್ಮ ಲೈವ್ಗೆ ಒಂದು ಲೈಕ್ ಕೊಟ್ಕೊಂಡು ಒಂದು ಕಮೆಂಟ್ ಹಾಕ್ಕೊಂಡು ಲೈವ್ಗೆ ಜಾಯ್ನ್ ಆಗಿ. ಇದರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಗಳನ್ನು ಇದರಲ್ಲಿ ಚರ್ಚೆ ಮಾಡೋಣ ಸ್ನೇಹಿತರೆ. ಕಮೆಂಟ್ ಹಾಕಿ. ಭೂಮಿಗೆ ಮಾಗಿ ಉಳುಮೆಯಿಂದ ಆಗತಕ್ಕಂಥ ಅನುಕೂಲಗಳ ಬಗ್ಗೆ ಇಲ್ಲಿ ಚರ್ಚೆ ಮಾಡಬೇಕಂತ ಒಂದು ಲೈವ್ನ ಮಾಡಿದ್ದೀನಿ ಸ್ನೇಹಿತರೆ. ನೀವು ಯಾವ ರೀತಿ ಕಮೆಂಟ್ ಹಾಕ್ತೀರಾ ನೋಡೋಣ. ಅಟ್ಲೀಸ್ಟ್ ಫ್ರೀ ಇದರಿಂದ ಏನೋ ಒಂದು ಖರ್ಚು ವೆಚ್ಚ ಏನೂ ಇಲ್ಲ. ನೀವು ಕಮೆಂಟ್ ಹಾಕಲಿಕ್ಕೆ ನಿಮಗೇನು ಖರ್ಚು ಬೀಳಲ್ಲ. ಒಂದು ಲೈವ್ಗೆ ಒಂದು ಲೈಕು, ಒಂದು ಕಮೆಂಟು. ಯಾರು ಕಮೆಂಟ್ ಹಾಕ್ತೀರಾ ಹಾಕಿ. ನಿಮ್ಮ ಪ್ರೋತ್ಸಾಹ ನಮಗೆ ಇಲ್ಲಿ ಒಂದು ಉತ್ಸಾಹ ಅನ್ಬೋದು. ನಿಮ್ಮ ಕಮೆಂಟಿಗೆ ನಮ್ಮ ರಿಪ್ಲೈ ಇದ್ದೇ ಇರುತ್ತೆ. ಲೈವ್ನ ನೋಡ್ತಾ ಇದ್ದೀರಾ, ಆದರೂ ಕೂಡ ಐಡಿಲಿ ಇದ್ಕೊಂಡು ನೋಡ್ತಾ ಇದ್ದೀರಾ. ಕಮೆಂಟ್ ಹಾಕಿದರೆ ನೀವು ಯಾರು, ಕಮೆಂಟ್ ಹಾಕಿದವ್ರು ಯಾರು, ನಮ್ಮ ಲೈವ್ಗೆ ಜಾಯಿನ್ ಆದವ್ರು ಯಾರು ಅಂತ ನಾನು ತಿಳ್ಕೊಬೇಕಾದ್ರೆ ನೀವು ಕಮೆಂಟ್ ಹಾಕಬೇಕು. ಕಮೆಂಟ್ ಹಾಕಿದರೆ ಮಾತ್ರ ನಮಗೆ ಈ ಒಂದು ಲೈವ್ನ ಮುಂದುವರಿಸುವಂಥ ಒಂದು ಅನುಕೂಲ ಸಿಗತ್ತೆ ಸ್ನೇಹಿತರೆ. ಯಾವಾಗ ಹಾಕ್ತೀರಾ ಹಾಕಿ ಕಮೆಂಟು. ನಾನು ಅದೇ ರೀತಿ ಒಂದು ಅರ್ಧ ಗಂಟೆ ಲೈವಲ್ಲಿ ಇರ್ತೀನಿ. ಅರ್ಧ ಗಂಟೆ ನಂತರ ನಿಮ್ಮ ಇಷ್ಟ, ನಿಮ್ಮ ಲೈವ್ಗೆ ಜಾಯಿನ್ ಆಗಿ. ನಿಮ್ಮ ಪ್ರೋತ್ಸಾಹ ನಮಗೆ ಉತ್ಸಾಹ. ಜೀರೋ ಯಾರೂ ಇಲ್ಲ. 11 ನಿಮಿಷ ಆಯಿತು. ನಾನು ಹೆಚ್ಚು ಕಡಿಮೆ ಇರೋದು ಒಂದು ಅರ್ಧ ಗಂಟೆ ಲೈವಲ್ಲಿ ಇರ್ತೀನಿ. ನೋಡೋಣ ಸ್ನೇಹಿತರೆ, ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗ್ತೀರಾ ಆಗಿ, ಬೇಗ ಬೇಗ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಲೈವ್ನ ನಾನು ಕಳೆದ ಒಂದು ಹೆಚ್ಚು ಕಡಿಮೆ ಒಂದು 4-5 ತಿಂಗಳಿಂದ ಯಾವುದೇ ಒಂದು ಲೈವ್ ಪ್ರೋಗ್ರಾಮನ್ನು ಇಟ್ಕೊಂಡಿರಲಿಲ್ಲ. ಪ್ಲೀಸ್ ಕನೆಕ್ಟ್ ಆಗಿ ಲೈವ್ಗೆ ಲೈಕು, ಶೇರು, ಕಮೆಂಟು ಅವಶ್ಯ. ಈಗ ಅಗತ್ಯ ಅಂದ್ಕೊಂಡು ನಾನು ಲೈವ್ನ ಮಾಡ್ತಾ ಇರಲಿಲ್ಲ ಸ್ನೇಹಿತರೆ. ಸಾಕಷ್ಟು ಅನುಭವಸ್ಥರು, ರೈತರು ಎಲ್ಲರೂ ನಮ್ಮ ಲೈವ್ಗೆ ಜಾಯಿನ್ ಆಗ್ಬೋದು. ಆದರೂ ಕೂಡ ಲೈವ್ ಜಾಯಿನ್ ಆಗೋದು ಕಡಿಮೆ ಆಗ್ತಾ ಇದೆ. ಅದಕ್ಕಾಗಿ ಲೈವ್ನ ಇಷ್ಟಪಡ್ತಾ ಇಲ್ಲ ನಾನು ಈಗ.
ಲೈವ್ನ ನಿಮ್ಮ ಬೇಗನೆ ಕನೆಕ್ಟ್ ಆಗಿ ಲೈವ್ಗೆ ಒಂದು ಸಪೋರ್ಟು, ಲೈಕು. ಈಗ ನೋಡಿ, ಒಂದು ಲೈಕ್ ಇಲ್ಲ. ನಾನು ಬಂದು 12 ನಿಮಿಷ ಆಯಿತು ಲೈವ್ಗೆ ಬಂದು. ನಿಮ್ಮ ಪ್ರೋತ್ಸಾಹದಿಂದ ನಮಗೆ ಇಲ್ಲಿ ಒಂದು ಉತ್ಸಾಹ ಸಿಗ್ತದೆ ಅನ್ಬೋದು. ಪ್ರೋತ್ಸಾಹನೇ ಇಲ್ಲ ಅಂದರೆ ಲೈವ್ ಮಾಡೋದು ವೇಸ್ಟ್ ಅನ್ನುವಂಥ ಒಂದು ನಿರ್ಧಾರಕ್ಕೂ ಬರಬೇಕಾಗತ್ತೆ ಸ್ನೇಹಿತರೆ. ಲೈವ್ನಲ್ಲಿ ಸಾಕಷ್ಟು ರೈತರು ಬರ್ಬೋದು. ಇಬ್ಬರು ಜನ ಇದ್ದೀರಾ, ಹೈಡಲ್ಲಿದ್ದೀರಾ, ಕಮೆಂಟ್ ಹಾಕಿ ನೀವು ಯಾರು ಏನು ಅಂತ ನಾನು ಇಲ್ಲಿ ಹೇಳ್ಬೋದು. ನೀವು ಹೈಡಲ್ಲಿ ಇದ್ಕೊಂಡು ಹಾಗೇ ನೋಡ್ತಾ ಇದ್ರಿ, ನಮಗೂ ಏನು ಯಾರು ಏನು ಅಂತ ಒಂದು ಅರ್ಥ ಆಗುತ್ತೆ. Please like and share, comment ಮಾಡಿ, ಲೈವ್ಗೆ ಸಪೋರ್ಟ್ ಮಾಡಿ. ನಮ್ಮ ಲೈವ್ಗೆ ಸಪೋರ್ಟ್ ಮಾಡುವಂಥ ಎಲ್ಲರಿಗೂ ನಮ್ಮ ಲೈವ್ಗೆ ಸ್ವಾಗತ ಮಾಡ್ತೀನಿ. ಒಬ್ಬರೇ ಒಬ್ರು ಬರ್ತಾರೆ, ನೋಡೋಣ. ನಮ್ಮ ಒಂದು ಕಮೆಂಟ್ ಹಾಕಿ ಪ್ಲೀಸ್, ಲೈಕು ಶೇರು ಕಮೆಂಟು ಮಾಡಿ. ಒಂದು ಉಳುಮೆ ಬಗ್ಗೆ ಏನಾದರೂ ಚರ್ಚೆ ಮಾಡೋದಾದರೆ ಮಾಡೋಣ. ಒಂದು ಹಾಯ್ ಅಂತ ಮೆಸೇಜ್ ಕೂಡ ಇಲ್ಲ. ನಾನು ಹೆಚ್ಚು ಕಡಿಮೆ 15 ನಿಮಿಷಕ್ಕೆ ಸ್ವಲ್ಪ ಕಡಿಮೆ ಇದೆ, 15 ನಿಮಿಷ ಆಯಿತು ನಾನು ಲೈವ್ಗೆ ಬಂದು. ಬರಬಾರ್ದು ಲೈವ್ಗೆ ಅಂದ್ಕೊಂಡಿದ್ದೆ, ಆದರೂ ಇರಲಿ, ಏನೋ ಒಂದು ಯಾರಿಗಾದರೂ ಹೆಲ್ಪ್ ಆಗ್ಬೋದು, ನಮಗಾದರೂ ಹೆಲ್ಪ್ ಆಗ್ಬೋದು, ನಮ್ಮ ಚಾನಲ್ನ ಇನ್ನೊಬ್ಬರಿಗೆ ಶೇರ್ ಮಾಡ್ಕೊಳ್ಬೋದು ಅನ್ನೋ ಉದ್ದೇಶದಿಂದ ಒಂದು ಲೈವ್ಗೆ ಬಂದಿದ್ದೀನಿ ಸ್ನೇಹಿತರೆ. ಪ್ಲೀಸ್ ಬೇಗ ಬೇಗ ಕನೆಕ್ಟ್ ಆಗಿ ಲೈವ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೋತ್ಸಾಹವನ್ನು ನಾವಲ್ಲಿ ಇಷ್ಟಪಡ್ತೀವಿ ಅನ್ಬೋದು ಸ್ನೇಹಿತರೆ. ಯಾರೋ ಒಬ್ಬರು ಬಂದರು, ಕಮೆಂಟ್ ಹಾಕಿ ಸ್ನೇಹಿತರೆ. ನೀವು ಕಮೆಂಟ್ ಹಾಕಿದರೆ ನೀವು ಯಾರು ಅಂತ ನಾನು ಇಲ್ಲಿ ಹೇಳ್ಬೋದು. ಕಮೆಂಟ್ ಹಾಕಿದರೆ ನಿಮ್ಮದು ಹೆಸರು ಡಿಸ್ಪ್ಲೇ ಆಗತ್ತೆ. ಓಕೆ, ಹಾಯ್, ಬಾಯ್ ಇಷ್ಟೇ ಮಾಡಿ.
ನಾನು ಲೈವಿಗೆ ಬರೋದು ಇದು ಒಂದು ಹೊಸತನ, ಹೊಸದಾಗಿ ಬಂದಂಗಾಗಿದೆ ಸ್ನೇಹಿತರೆ. ಮೊದಲೆಲ್ಲ ನಾವು ಲೈವಿಗೆ ಬಂದಿದ್ರೆ ಸಾಕಷ್ಟು ಜನ ಲೈವ್ಗೆ ಸಪೋರ್ಟ್ ಮಾಡ್ತಾಯಿದ್ರು. ಈಗ ಯಾರೂ ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋ ಉದ್ದೇಶದಿಂದ ನಾನು ಲೈವ್ಗೂ ಕೂಡ ಬರ್ತಾ ಇಲ್ಲ. ನಿಮ್ಮ ಪ್ರೋತ್ಸಾಹ ನಮಗೆ ಉತ್ಸಾಹ. ಲೈವ್ನಲ್ಲಿ ಏನಾದರೂ ಒಂದು ಸಂದೇಶಗಳನ್ನು, ಒಂದು ಸಂಭಾಷಣೆಯನ್ನು, ಒಂದು ಚರ್ಚೆಯನ್ನು ನಾವಿಲ್ಲಿ ಮಾಡ್ಬೋದಾಗಿದೆ. ಕಮೆಂಟ್ ಹಾಕಿದರೆ ಮಾತ್ರ. ನೀವು ಹಾಗೆ ಹೈಡಲ್ಲಿ ಇದ್ಕೊಂಡು ನೋಡಿದ್ರೆ ಏನೂ ಯೂಸ್ ಆಗಲ್ಲ ಸ್ನೇಹಿತರೆ ಇದು. ಪ್ಲೀಸ್ ಕಮೆಂಟ್ ಹಾಕಿ. ಓಕೆ, ಯಾರೂ ಬರ್ತಾ ಇಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ. ನಮ್ಮ ವಿಡಿಯೋಗಳನ್ನು ಕೂಡ ಅಷ್ಟೊಂದು ಇಷ್ಟಪಡ್ತಾ ಇಲ್ಲ ಅನ್ನಿಸ್ತಾ ಇದೆ. ಯಾವಾಗ ನೀವು ಕಮೆಂಟ್ ಹಾಕ್ತೀರಾ ಹಾಕಿ. ಫ್ರೀ ಟೈಮಲ್ಲಿ ಅಪ್ಲೋಡ್ ಆದಮೇಲೆ ಮೇಲೆ ಯಾವಾಗ ಬೇಕಾದರೂ ಕಮೆಂಟ್ ಹಾಕಿ. ನಿಮ್ಮ ಕಮೆಂಟಿಗೆ ಒಂದು ರಿಪ್ಲೈ ಕೊಡಲು ಪ್ರಯತ್ನ ಕೂಡ ಮಾಡ್ತೀನಿ. ಓಕೆ, ನಮ್ಮ ಲೈವ್ ಯಾರಿಗೂ ಇಷ್ಟ ಇಲ್ಲ ಅನಿಸ್ತಾ ಇದೆ. ಓಕೆ, ಬಾಯ್ ಎಲ್ಲರಿಗೂ. ನಾನು ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. Thank you. ಯಾರೆಲ್ಲ ಹೈಡಲ್ಲಿ ಇದ್ದುಕೊಂಡು ನಮಗೆ ಸಪೋರ್ಟ್ ಮಾಡಿದ್ದಾರೆ ಅವರೆಲ್ಲರಿಗೂ ಧನ್ಯವಾದ. ಮತ್ತು ಮುಂದಿನ ದಿನಗಳಲ್ಲಿ ಲೈವ್ಗೆ ಬರ್ತೀನಿ. ಆ ಟೈಮ್ದಾಗ ಎಲ್ಲರೂ ನೋಡೋಣ. ಯಾವಾಗ ಎಲ್ಲರೂ ಸಪೋರ್ಟ್ ಮಾಡ್ತೀರಾ, ಕಮೆಂಟ್ ಹಾಕ್ತೀರಾ, ಆ ಟೈಮ್ದಾಗ ಮತ್ತೆ ಲೈವ್ನಲ್ಲಿ ಜಾಯಿನ್ ಆಗ್ತೀನಿ ಸ್ನೇಹಿತರೆ. ಓಕೆ, ಬಂದವರು ಹೈಡಲ್ಲಿ ಹೋಗ್ತಾ ಇದ್ದಾರೆ. Okay, thank you.